ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮುಂದುವರಿಯೋಣ. ನೋಡಿ, ಎಲ್ಲ ಯೂಟ್ಯೂಬರ್ಸು ಏನೇನೋ ಚಾಲೆಂಜಸ್ ಮಾಡ್ತಾ ಇದ್ದಾರೆ, ಆದರೆ ನನಗೆ ಇವತ್ತು ಸಿಕ್ಕಿರೋ ಚಾಲೆಂಜ್ ಏನಪ್ಪ ಅಂತಂದರೆ ಮಾರ್ಕೆಟ್ ಹೋಗ್ಬಿಟ್ಟು ಕಾಯಿ ಪಲ್ಯ ತರೋದು. ನೋಡಿ, ಸೊ ಕಾಯಿ ಪಲ್ಯ ತರಲಿಕ್ಕೆ ಹೊರಡ್ತಾ ಇದ್ದೀನಿ. ಹಳ್ಳಿ ತೋಟ ಅಂತ ಒಂದು ವೆಜಿಟೇಬಲ್ ವೆಂಡರ್ ಇದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಫ್ರೆಶ್ ಆಗಿರೋ ಕಾಯಿ ಪಲ್ಯ ತೊಗೊಂಬರೋದು. ಸೊ ಇವತ್ತು ಫ್ರೆಶ್ ಕಾಯಿ ಪಲ್ಯ ಬಂದಿರುತ್ತೆ, ಸೊ ಅದನ್ನೆಲ್ಲ ತೊಗೊಂಬರೋದು, ಅದನ್ನು ನಾನು ನಿಮ್ಮ ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ಮುಂದುವರಿಯೋಣ. ಇಯರ್ಫೋನ್ ಯಾಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ನಾನು ನನ್ನ ಹಿಂದಿನ ವೀಡಿಯೋಗಳಲ್ಲಿ ಅಬ್ಸರ್ವ್ ಮಾಡಿದೆ, ನಂದು ವಾಯ್ಸ್ ಔಟ್ಡೋರ್ ನಾಯ್ಸಿಂದಾಗಿ ತುಂಬ ಕಡಿಮೆ ಆಗಿ ಬರ್ತಾಯಿತ್ತು. ಸೊ ಹಾಗಾಗಿ ನಾಯ್ಸ್ಲೆ ನಾಯ್ಸ್ ಬೇಸ್ ಜಾಸ್ತಿ ಬರ್ತಾಯಿತ್ತು. ಹಾಗಾಗಿ ಇವತ್ತು ಇಯರ್ಫೋನ್ಸ್ ಹಾಕ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ ಹೇಗೆ ಬರ್ತೇವೆ ಆಡಿಯೋ ಅಂತೇಳಿ. ಸೊ ನೀವು ಹಿಂದಿನ ವಿಡಿಯೋ ನೋಡಿದರೆ ಅದರಲ್ಲಿರೋ ಆಡಿಯೋ ಕ್ವಾಲಿಟಿ ಮತ್ತು ಇವತ್ತು ಬರೋ ಆಡಿಯೋ ಕ್ವಾಲಿಟಿ ಯಾವ್ದು ಚೆನ್ನಾಗಿದೆ ಹೇಳಿ ಕಮೆಂಟ್ ಹಾಕಿ. ಹಿಂದ್ಗಡೆ ನೋಡಿ, ನಮ್ಮದು ಬ್ಯಾಕ್ ಗೇಟ್ ಹತ್ರ, ನಮ್ಮ ಅಪಾರ್ಟ್ಮೆಂಟಿನ ಬ್ಯಾಕ್ ಗೇಟ್ ಹತ್ರ ಯಾವ ಥರ ಇದೆ ಅಂತೇಳಿ. ತುಂಬ ಗ್ರೀನರಿ ಆಗಿದೆ, ವಾಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರ ಗ್ರೀನರಿಯಲ್ಲಿ ವಾಕ್ ಮಾಡ್ಕೊಂಡು ಹೋಗಿ ಫ್ರೆಶ್ ವೆಜಿಟೇಬಲ್ಸ್ ಪರ್ಚೇಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. So rest of the week will be really nice beginning. ಇದೇ ನಮ್ಮ ಬ್ಯಾಕ್ಗ್ರೌಂಡ್, ಎರಡು ಕಡೆ ಹಸಿರು ಹಸಿರಾಗಿದೆ. Clean air, fresh and clean air, walking ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಹೊಸ ರೋಡ್ ಹಾಕ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಾಗಿದೆ ಅಲ್ವಾ? ಸೊ ಈಗ ನಾವು ಹಳ್ಳಿ ತೋಟಕ್ಕೆ ಬಂದು ರೀಚ್ ಆಗಿದ್ದೀವಿ. ಇದೇ ನನ್ನ ಮೆಚ್ಚಿನ ಹಳ್ಳಿ ತೋಟ. ಇಲ್ಲಿ ಫ್ರೆಶ್ ವೆಜಿಟೇಬಲ್ಸ್ ಬಂದಿದೆ, ಒಳ್ಳೆ ಸಪ್ಲೈ ಬಂದಿದೆ. ಸೊ ಬಂದ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ವೆಜಿಟೇಬಲ್ಸ್ ಪರ್ಚೇಸ್ ಮಾಡ್ಕೊಂಬರೋಣ ಬನ್ನಿ. ಸೊ ಬನ್ನಿ, ಮೊದಲು ಬುಟ್ಟಿಯನ್ನು ತಗೊಳ್ಳೋಣ. ನನಗೆ ಸ್ವೀಟ್ ಪೊಟ್ಯಾಟೋಸ್ ಅಂದರೆ ತುಂಬ ಇಷ್ಟ, ಸೊ ಬನ್ನಿ ತಗೊಳ್ಳೋಣ. I think ಚೆನ್ನಾಗಿದೆ, ಒಂದು ಸಾಕು. ಭಾರತಿಗೆ ಪೀಸ್ ಅಂದರೆ ತುಂಬ ಇಷ್ಟ, ಫ್ರೆಶ್ ಪೀಸ್. ಸೊ ಒಂದಿಷ್ಟು ತಗೊಳ್ಳೋಣ ಅಲ್ವಾ? ತಗೊಳ್ಳೋಣ. I think ಇದು ಚೆನ್ನಾಗಿದೆ, ಚೆನ್ನಾಗಿದೆ ಆಗಿದೆ. ಓಕೆ, ಚೆನ್ನಾಗಿದೆ. ಸೊ ತಗೊಳ್ಳೋಣ. ಟೊಮೊಟೊ ಒಂದು ಸ್ವಲ್ಪ ಬೇಕಾಗಿದೆ.
ನೋಡಿ, ಇದು ಫಾರ್ಮ್ ಎಗ್ಸ್ ಮತ್ತು ಇದು ನಾಟಿ ಕೋಳಿ ಎಗ್ಸ್.
Chikoo for the milk shake ಎರಡು ಸಾಕು ಅನಿಸುತ್ತೆ. ಫಾರ್ಮ್ ಎಗ್ಸ್, ಇದು ನಾಟಿ ಎಗ್ಸ್.
Received.
ಇದರಲ್ಲಿ ಹಾಕಿ, ಒಳಗೆ ಹಾಕಿ. ಹಾಂ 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 ಹಾಗೆ ಮಾಡಿ.
Smart Hub Vyapar.
ನೋಡಿ, ಹತ್ತೇ ನಿಮಿಷದಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ದೀನಿ. ಭಾರತಿಗೆ ಏನೇನು ಬೇಕಂತ ನನಗೇನು ಅನಿಸಿದೆ ಅದನ್ನು ತೊಗೊಂಬಂದಿದ್ದೀನಿ. ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅವಳಿಗೆ ಇಷ್ಟ ಆದರೆ ಒಳ್ಳೇದು, ಇಲ್ಲ ಅಂದರೆ ಸರಿಯಾಗಿ ಬೈಸ್ಕೋಬೇಕು ಏನೇನೋ ತೊಗೊಂಬಂದಿದೀಯ ಅಂತೇಳಿ. Walking back to the home. That's all for today, guys. ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಕೊನೆ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.